ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಪ್ರಮೋದ್ ಮಧ್ವರಾಜ್ಗೆ ಬಿಜೆಪಿ ಪಕ್ಷ ಟಿಕೆಟ್ ನೀಡಬೇಕು ಅಂತ ಇಳಕಲ್ ಗಂಗಾಮತ ಸಮಾಜದ ಮುಖಂಡರು ಒತ್ತಾಯಿಸಿದ್ದಾರೆ. ಕೆಲವೇ ತಿಂಗಳಲ್ಲಿ ಜರುಗುವ ಲೋಕಸಭಾ ಚುನಾವಣೆಗೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಗಂಗಾಮತ ಸಮಾಜದ ಪ್ರಮುಖ ಮುಖಂಡರಾಗಿರುವ ಪ್ರಮೋದ್ ಮಧ್ವರಾಜ್ರವರಿಗೆ ಬಿಜೆಪಿ ಟಿಕೆಟ್ ನೀಡಬೇಕು ಅಂತ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಗಂಗಾಮತ ಸಮಾಜದ ಹಿರಿಯರು, ಯುವಕರು ಒತ್ತಾಯವನ್ನು ಮಾಡುತ್ತಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ 2023ರಲ್ಲಿ ಬಿಜೆಪಿ ಪಕ್ಷ ಯಾವುದೇ ಒಬಿಸಿ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡಿಲ್ಲ. ರಾಜ್ಯದಲ್ಲಿ ಗಂಗಾಮತ ಸಮಾಜದ ಜನಸಂಖ್ಯೆ 50ರಷ್ಟಿದ್ದರೂ ಒಬಿಸಿ ಅಭ್ಯರ್ಥಿಗಳಿಗೆ ಒಂದೇ ಒಂದು ಸೀಟು ನೀಡಿಲ್ಲವಾದ್ದರಿಂದ ಬಿಜೆಪಿ ಒಬಿಸಿ ಸಮುದಾಯವನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಅನಿವಾರ್ಯವಾಗಿದೆ. 28 ಲೋಕಸಭಾ ಕ್ಷೇತ್ರದಲ್ಲಿ ಹಂಚಿಕೊಂಡಿರುವ ಹಿಂದುಳಿದ ವರ್ಗಕ್ಕೆ ಸೇರಿದ ಮೀನುಗಾರರ ಮಹತ್ವದ ಸವಾಲುಗಳನ್ನು ಎದುರಿಸ್ತಾ ಇದ್ದು, ರಾಜಕೀಯ ವೇದಿಕೆಗಳಲ್ಲಿ ಮುನ್ನಡೆ ಸಿಗದೆ ರಾಜಕೀಯ ವೇದಿಕೆಗಳಲ್ಲಿ ಮನ್ನಣೆ ಹಾಗೂ ಪ್ರಾತಿನಿಧ್ಯ ಪಡೆಯಲು ಸಮುದಾಯದ ಮುಖಂಡರಿಗೆ ಟಿಕೆಟ್ ನೀಡಬೇಕು ಅನ್ನೋದು ಸಮುದಾಯದ ಧ್ವನಿಯಾಗಿದೆ. ಪ್ರಮೋದ್ ಮಧ್ವರಾಜ್ರವರು 12ನೇ ವರ್ಷ ಪ್ರಮೋದ್ ಮಧ್ವರಾಜ್ರವರು 12 ವರ್ಷಗಳಿಂದ ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷರಾಗಿ, 13 ವರ್ಷಗಳಿಂದ ಕರ್ನಾಟಕ ಕರಾವಳಿ ಮೀನುಗಾರರ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿ, 6 ವರ್ಷಗಳಿಂದ ರಾಷ್ಟ್ರೀಯ ಮೀನುಗಾರರ ವೇದಿಕೆಯ ಕಾರ್ಯದರ್ಶಿಯಾಗಿ ಗುರುತಿಸಿಕೊಂಡಿದ್ದಾರೆ. ನಾಡಿನ ಸಮಸ್ಯೆ ಬಗ್ಗೆ ತಿಳಿದಿರುವ ಇಂತಹ ವ್ಯಕ್ತಿಯೇ ನಮ್ಮ ಗಂಗಾಮತ ಹಾಗೂ ಮೊಗವೀರರ ಸಮುದಾಯದವರು ಸಂಸದರಾಗಬೇಕು ಅಂತ ಸಮಸ್ತ ಇಳಕಲ್ ನಗರದ ಮುಖಂಡರಾದ ಬಸವರಾಜ್ ಎನ್ ಜಮಲಾಪುರ, ಗದ್ದೆಪ್ಪ ತಪ್ಪಲದಡ್ಡಿ, ಯಮನಪ್ಪ ಹಂಚಿನಾಳ, ಬಾಲಕೃಷ್ಣ ಜುವಲಾಪುರ, ವಿಜಯ್ ಜಾಲಗಾರ್, ಮುತ್ತಣ್ಣ ಅಂಬಿಗೇರ, ಗಿರಿಯಪ್ಪ ತಪ್ಪಲದಡ್ಡಿ, ಭೀಮಣ್ಣ ಮಡಿಕಾರ್, ಹುಲ್ಲುಗಪ್ಪ ಕಿಡಿದೂರು, ಸಾಯಿಕುಮಾರ ಹಾಗೂ ಇಳಕಲ್ ನಗರದ ಗಂಗಾಮತ ಸಮಾಜದ ಹಿರಿಯರು ಒತ್ತಾಯಿಸಿದ್ದಾರೆ. Amajappa Jumalapura, NKS TV4, Kushtagi.